ಒಬ್ಬ ಚಕ್ರವರ್ತಿಗೆ ಇಬ್ಬರು ಗಂಡು ಮಕ್ಕಳಿದ್ದರು. ಇಬ್ಬರ ನಡುವಣ ಅಂತರ ಕೇವಲ ಒಂದೂವರೆ ವರ್ಷ. ಅಂತರ ಕಡಿಮೆ ಇದ್ದಾಗ ಜಗಳಗಳು ಬರುವುದು ಸಹಜ. ರಾಣಿಗೆ, ಸೇವಕರಿಗೆ ಅವರಿಬ್ಬರ ನಡುವಣ ಜಗಳವನ್ನು ಪರಿಹರಿಸುವುದು ಬಹಳ ಕಷ್ಟದ ಕೆಲಸವಾಗಿತ್ತು. ದಿನಗಳು ಕಳೆದಂತೆ ಈ ಜಗಳ ಮತ್ತಷ್ಟು ಹೆಚ್ಚಾಗುವಂತೆ ತೋರಿತು. ಅದಕ್ಕೆ ರಾಜ ಒಂದು ಉಪಾಯ ಮಾಡಿದ. ಮಕ್ಕಳು ಹದಿನೆಂಟು ವಯಸ್ಸಿನವರಾಗುತ್ತಿದ್ದಂತೆ ತನ್ನ ದೇಶವನ್ನು ಎರಡು ಸಮಾನ ಭಾಗಗಳನ್ನಾಗಿ ಮಾಡಿ ಇಬ್ಬರನ್ನು ಒಂದೊಂದು ದೇಶಕ್ಕೆ ರಾಜರನ್ನಾಗಿ ಮಾಡಿದ. ರಾಜಕುಮಾರರ ಪಟ್ಟಾಭಿಷೇಕಕ್ಕೂ ಮೊದಲು ರಾಜ ಇಬ್ಬರನ್ನು ಕರೆದು, ಮಕ್ಕಳೇ, ಬಾಲ್ಯದಿಂದ ನಿಮ್ಮ ನಡುವಣ ಜಗಳವನ್ನು ಗಮನಿಸಿದ್ದೇನೆ. ಬಾಲ್ಯದಲ್ಲಿ ಜಗಳ ಸಹಜ, ಅದು ಸರಿ. ಆದರೆ ನೀವೀಗ ರಾಜರು. ಇನ್ನು ನೀವು ಹೊಡೆದಾಡದೆ ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಸುಖವಾಗಿರಬೇಕು. ನಿಮ್ಮ ಶಕ್ತಿಗಳನ್ನು ಬಳಸಿಕೊಂಡು ರಾಜ್ಯಗಳನ್ನು ಸಮೃದ್ಧಿ ಮಾಡಿಕೊಳ್ಳಿ ಎಂದರು. ಮಕ್ಕಳು ಒಪ್ಪಿದರು. ತಂದೆ ಮಕ್ಕಳಿಗೆ ಪಟ್ಟಾಭಿಷೇಕ ಮಾಡಿ ಶಿವಧ್ಯಾನಕ್ಕಾಗಿ ಕಾಡಿಗೆ ಹೊರಟರು. ತಾಯಿ ಹಿರಿಯ ಮಗನ ಹತ್ತಿರ ಉಳಿದರು. ಅಣ್ಣ ತಮ್ಮಂದಿರು ತಂದೆಯ ಮಾತಿನಂತೆ ಶಾಂತವಾಗೇ ಉಳಿದರು. ಮುಂದಿನ ನಲವತ್ತು ವರ್ಷಗಳ ಕಾಲ ಇಬ್ಬರು ತಮ್ಮ ರಾಜ್ಯಗಳನ್ನು ಬಲಪಡಿಸಿಕೊಂಡರು. ಇಬ್ಬರ ನಡುವಣ ಬಾಂಧವ್ಯ ಆದರ್ಶವೆನ್ನುವಂತಿತ್ತು. ಕೆಲ ವರ್ಷಗಳ ನಂತರ ತಮ್ಮನು ತನ್ನ ರಾಜ್ಯಕ್ಕೆ ಒಬ್ಬ ತರುಣ ಮಂತ್ರಿಯನ್ನು ಆಯ್ಕೆ ಮಾಡಿದ. ಆತ ತುಂಬ ಮಹತ್ವಾಕಾಂಕ್ಷಿ ವ್ಯಕ್ತಿಯಾಗಿದ್ದ. ದಿನ ಪ್ರತಿದಿನ ರಾಜನಿಗೆ ರಾಜ್ಯ ವಿಸ್ತಾರ ಮಾಡಲು ಹೇಳತೊಡಗಿದ. ಮೊದಮೊದಲು ಅದನ್ನು ವಿರೋಧಿಸಿದ ರಾಜ ನಂತರ ನಿಧಾನವಾಗಿ ಅದರ ಆಕರ್ಷಣೆಗೆ ಒಳಗಾದ. ಸೈನ್ಯವನ್ನು ಒಗ್ಗೂಡಿಸಿ ಅಣ್ಣನ ರಾಜ್ಯದ ಮೇಲೆ ದಂಡೆತ್ತಿ ಹೋಗಲು ಸಿದ್ಧತೆ ಮಾಡಿಕೊಂಡ. ಅಣ್ಣನಿಗೆ ಈ ವಿಷಯವನ್ನು ನಂಬಲಾಗಲಿಲ್ಲ. ನಲವತ್ತು ವರ್ಷಗಳ ಕಾಲ ಶಾಂತಿಯಿಂದ ಬದುಕಿದ ಆತನಿಗೆ ತಮ್ಮ ತನ್ನ ಮೇಲೆ ಯುದ್ಧ ಮಾಡಿಯಾನು ಎನಿಸಿರಲಿಲ್ಲ. ಅವನ ಸೈನ್ಯ ಯುದ್ಧಕ್ಕೆ ಸಿದ್ಧವಾಗಿರಲಿಲ್ಲ. ಅವನಿಗಂತೂ ಯುದ್ಧ ಮಾಡುವುದು ಮರೆತೇ ಹೋಗಿತ್ತು. ಆದರೂ ರಾಜ್ಯದ ಗಡಿಗೆ ವೈರಿಗಳು ಬಂದಾಗ ಹೋರಾಡಲೇಬೇಕಲ್ಲವೇ ಎಂದು ಆತ ಯುದ್ಧಕ್ಕೆ ಸಿದ್ಧನಾದ. ಯುದ್ಧದ ಕವಚಗಳನ್ನು ಧರಿಸಿದ. ನಂತರ ತಾಯಿಗೆ, ಅಮ್ಮ, ಈ ಯುದ್ಧ ಅನಪೇಕ್ಷಿತವಾಗಿ ನನ್ನ ತಲೆಯ ಮೇಲೆ ಬಂದು ಕೂತಿದೆ. ನೀನೇ ಶಸ್ತ್ರಗಾರದಿಂದ ನನ್ನ ಶಿರಸ್ತ್ರಾಣವನ್ನು ತಂದು ತಲೆಯ ಮೇಲಿಡು, ಅದೇ ನನ್ನನ್ನು ಕಾಪಾಡಲಿ ಎಂದ. ಅಮ್ಮ ಶಸ್ತ್ರಗಾರಕ್ಕೆ ಹೋಗಿ ಶಿರಸ್ತ್ರಾಣವಿಲ್ಲದೆ ಖಾಲಿ ಕೈಯಲ್ಲಿ ಬಂದಳು. ಮಗು, ನಾನದನ್ನು ತರಲಾರೆ ಎಂದಳು. ಯಾಕಮ್ಮ, ಅದು ಅಷ್ಟು ಭಾರವಾಗಿದೆಯೇ ಎಂದು ಕೇಳಿದ ರಾಜ. ಆಗ ಆಕೆ, ಶಸ್ತ್ರಗಾರವನ್ನು ಬಳಸಿಯೇ ಎಷ್ಟೋ ವರ್ಷಗಳಾಗಿತ್ತು. ನಿನ್ನ ಶಿರಸ್ತ್ರಾಣದಲ್ಲಿ ಪಾರಿವಾಳವೊಂದು ತನ್ನ ತೀರ ಪುಟ್ಟದಾದ ಮೂರು ಮರಿಗಳನ್ನಿಟ್ಟು ಕಾಪಾಡುತ್ತಿದೆ. ನಾನು ಹತ್ತಿರ ಹೋದರೆ ತಾಯಿ ಪಕ್ಷಿ ಗಾಬರಿಯಾಗಿ ಹಾರಿ ಹೋಗುತ್ತದೆ. ಪಾಪ ಮರಿಗಳು ಸತ್ತು ಹೋಗುತ್ತವೆ. ಅದಕ್ಕೆ ತರಲಿಲ್ಲ ಮಗು ಎಂದಳು. ಮಗ ಶಿರಸ್ತ್ರಾಣವಿಲ್ಲದೆ ಯುದ್ಧಕ್ಕೆ ಹೋದ. ಅಣ್ಣ ಹೀಗೆ ಬಂದದ್ದನ್ನು ನೋಡಿ ತಮ್ಮನಿಗೆ ಆಶ್ಚರ್ಯವಾಯಿತು. ನೇರವಾಗಿ ಬಂದು ಕಾರಣ ಕೇಳಿದ. ಅಣ್ಣ ಸರಳವಾಗಿ ನಡೆದದ್ದನ್ನು ತಿಳಿಸಿದ.
ತಮ್ಮನಿಗೆ ತನ್ನ ಬಗ್ಗೆಯೇ ಮುಜುಗರವಾಯಿತು. ಮೂರು ಮರಿಗಳ ಪ್ರಾಣವನ್ನು ತೆಗೆಯಲು ಹಿಂಜರಿದ ಅಣ್ಣ ತನ್ನ ಪ್ರಾಣವನ್ನೇ ಪಣವಾಗಿಟ್ಟು ಬಂದಿದ್ದಾನೆ. ಅಮಾಯಕರಾದ ಅಷ್ಟೊಂದು ಜನ ಸೈನಿಕರನ್ನು ಮತ್ತು ದೇವರಂತ ಅಣ್ಣನನ್ನು ಕೊಲ್ಲಲು ನಾನು ಹೊರಟಿದ್ದೇನೆ. ನನ್ನಂಥ ಕೃತಜ್ಞ ಮತ್ತಾರೂ ಇರಲು ಸಾಧ್ಯವಿಲ್ಲ ಎಂದುಕೊಂಡು ಅಣ್ಣನಿಗೆ ನಮಸ್ಕಾರ ಮಾಡಿ ಯುದ್ಧ ನಿಲ್ಲಿಸಿ ತನ್ನ ಮಂತ್ರಿಯನ್ನು ಮನೆಗೆ ಕಳುಹಿಸಿದ. ಪ್ರೀತಿಯ ಬಂಧುಗಳೇ, ಈ ಮಾತುಗಳನ್ನು ಸೂಕ್ಷ್ಮವಾಗಿ ಕೇಳಿ. ಒಬ್ಬ ವ್ಯಕ್ತಿಯಲ್ಲಿ ಅಥವಾ ನಿಮ್ಮಲ್ಲಿ ಅಸಮಾಧಾನ, ಕೋಪ ಯಾಕೆ ಬರುತ್ತೆ? ಸೇಡ್ ತೀರಿಸ್ಕೊಳ್ಬೇಕು ಅನಿಸುವಷ್ಟು ಕ್ರೋಧ ಯಾಕೆ ಬರುತ್ತೆ? ಇದಕ್ಕೆ ಹಲವು ಕಾರಣಗಳಿದಾವೆ ಬಂಧುಗಳೇ. ಒಂದು, ಎದುರುಗಡೆ ಇರೋ ವ್ಯಕ್ತಿ ಬಗ್ಗೆ ತಪ್ಪು ಕಲ್ಪನೆ, ಅಥವಾ ಬೇರೆ ಯಾರೋ ತಪ್ಪಾಗಿ ಹೇಳಿರ್ತಾರೆ, ಅಥವಾ ಅವರು ನಿಮಗಿಂತ ಎತ್ತರದ ಸ್ಥಾನಕ್ಕೆ ಹೋಗ್ತಿರ್ತಾರೆ, ಅಥವಾ ಅವರು ಏನೋ ಹೇಳಿದ್ದು ನಿಮಗೆ ಅವಮಾನ ಅನಿಸಿರಬಹುದು. ಹೀಗೆ ಬಹಳಷ್ಟು ಕಾರಣಗಳಿದಾವೆ. ಒಟ್ಟಾರೆ ಹೇಳಬೇಕು ಅಂದ್ರೆ ನಿಮ್ಮ ಮನಸ್ಸನ್ನ, ನಿಮ್ಮನ್ನ ಅವರು ನಿಯಂತ್ರಿಸ್ತಿರ್ತಾರೆ. ಅವ್ರು ಹೇಗ್ ಬೇಕೋ ಹಾಗೆ ನಿಮ್ಮನ್ನ ಆಡಿಸ್ತಿರ್ತಾರೆ. ಉದಾಹರಣೆಗೆ, ನೀವು ಶಾಂತವಾಗಿ ಕೂತಿರ್ತೀರಾ, ಯಾರೋ ಬಂದು ನಿಮ್ಗೆ ಏನೋ ಹೇಳಿದ್ರು, ನಿಮ್ಗೆ ಕೋಪ ಬರುತ್ತೆ ಅಲ್ವಾ? ಇದು ಸಹಜ ಆಗಿದೆ. ನಾವು ಕೋಪ ಮಾಡಿಕೊಂಡು ಅವರಿಗೆ ಬೈದ್ರೆ ಮಾತ್ರ ಸಮ ಆಗುತ್ತೆ ಅನ್ಕೋತೀವಿ. ಆದ್ರೆ ಇನ್ನೊಂದು ರೀತಿನೂ ಇದೆ, ಅದೇ ಪ್ರತಿಕ್ರಿಯಿಸದೇ ಇರೋದು. ಇದು ಸದ್ಯ ಸಮಾಜದಲ್ಲಿ ಬಹಳ ಕಷ್ಟ. ನೀವೇನಾದ್ರೂ ಹಾಗಿದ್ರೆ, ಕೋಪ ಮಾಡ್ಕೊಳ್ದೇ ಇದ್ರೆ ಜನ ಕೈಲಾಗ್ದೋರು ಅಂತ ಪಟ್ಟ ಕಟ್ಬಿಡ್ತಾರೆ. ಇದನ್ನ ಮೀರಿ ನಾವು ಹೇಗಿರ್ಬೇಕು ಅಂದ್ರೆ, ಕೋಪ ಕ್ರೋಧ ಆ ಕ್ಷಣಕ್ಕೆ ತೋರಿಸಿಕೊಂಡ್ರು ಮನಸ್ಸಿನಲ್ಲಿ ಶಾಂತವಾಗಿರ್ಬೇಕು. ನಾವು ಪ್ರಯತ್ನಿಸ್ಬೇಕು, ಸೇಡನ್ನ ಇಟ್ಕೋಬಾರ್ದು. ಅದರಿಂದ ನಷ್ಟ ನಮಗೆ, ನಮ್ಮ ಮಾನಸಿಕ ಆರೋಗ್ಯ ಹಾಳಾಗುತ್ತೆ. ಇದು ಸಮಾಜಕ್ಕೂ ಅನ್ವಯಿಸುತ್ತೆ. ಈ ದೇಶ ಆ ದೇಶ ಅಲ್ಲಿ ಜಗಳ, ಆದರೆ ಸಮಸ್ಯೆ ಆಗೋದು ಸೈನಿಕರಿಗೆ, ಗಡಿಯಲ್ಲಿರೋ ಜನರಿಗೆ. ಈ ಪಾರ್ಟಿ ಆ ಪಾರ್ಟಿ ಜಗಳ, ಆದರೆ ಸಮಸ್ಯೆ ಆಗೋದು ಸಾಮಾನ್ಯ ಕಾರ್ಯಕರ್ತರಿಗೆ. ಈ ಸರ್ಕಾರ ಆ ಸರ್ಕಾರ ಜಗಳ, ಆದರೆ ಅಲ್ಲಿ ಸಮಸ್ಯೆ ಆಗೋದು ಸಾಮಾನ್ಯ ಜನರಿಗೆ. ಒಟ್ಟಾರೆ ನಾನು ಹೇಳ್ತಿರೋದು, ನಮ್ಮ ಮನಸ್ಸಿನ ಒಂದು ಕ್ಷಣದ ಕೋಪ ಬೇರೆಯವರಿಗೆ ತೊಂದರೆ ಮಾಡಬಾರ್ದು, ಅಥವಾ ಸಮಾಜದ ನಾಯಕರ ಸೇಡು ಇದು ಸಾಮಾನ್ಯರಿಗೆ ಸಮಸ್ಯೆ ಮಾಡಬಾರ್ದು. ಬಂಧುಗಳೇ, ನಾನು ವಿವರಿಸ್ತಿರೋ ಸೂಕ್ಷ್ಮತೆ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ.